ಹಾಯ್, ಹಲೋ, ನಮಸ್ಕಾರ, ಶುಭ ಮುಂಜಾನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನಿಮ್ಗೆಲ್ಲರಿಗೂ ಹೊಸ ವೀಡಿಯೋಗೆ ಸ್ವಾಗತ, ಸುಸ್ವಾಗತ. ಏನಿದು ಬೆಳಬೆಳಗ್ಗೆನೆ ಪಪ್ಪಾಯ ಹಣ್ಣು ತೋರಿಸ್ತಾ ಇದ್ದಾರೆ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಾನು ಕೂಡ ಎಲ್ಲರೂ vlog ಮಾಡ್ತಾರಲ್ವ, ನಂದು ಒಂದಿರಲಿ ಅಂತ vlog ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೇಲಿ ನಮ್ಮ ಅಪ್ಪಾಜಿಗೆ ಬೆಳಗ್ಗೆ ಹೊತ್ತು ಪಪ್ಪಾಯ ಹಣ್ಣು ತಿನ್ನೋದು ಒಂಥರ ಅಭ್ಯಾಸ. ಈ ಪಪ್ಪಾಯ ಹಣ್ಣು ತಿನ್ನೋದ್ರಿಂದ ಬಹಳ ಉಪಯೋಗಗಳಿದೆ. ಅದೇನಪ್ಪ ಅಂತ ಅಂದರೆ, ಈ ಒಂದು ಪಪ್ಪಾಯ ಹಣ್ಣು vitamin A, vitamin E, vitamin C ಈ ಅಂಶಗಳನ್ನು ಹೆಚ್ಚಾಗಿ ಹೊಂದಿದೆ. ಈ ಒಂದು ಪಪ್ಪಾಯ ಹಣ್ಣನ್ನು ನಾವು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಸೇವಿಸೋದ್ರಿಂದ ಮಲಬದ್ಧತೆಯನ್ನು ನಿವಾರಿಸುತ್ತದೆ. ಹಾಗೆ ನಮ್ಮ ದೇಹದಲ್ಲಿ ಶೇಖರಿಸಲ್ಪಟ್ಟಿರುವಂತಹ ಕೊಬ್ಬನ್ನು ಸಹ ಇದು ಕಡಿಮೆ ಮಾಡುತ್ತದೆ. ಹಾಗೆ ಈ ಪಪ್ಪಾಯ ಹಣ್ಣಿನಿಂದ ನಮ್ಮ ಕಣ್ಣುಗಳಿಗೆ ಒಂದು ಒಳ್ಳೆ ಆರೋಗ್ಯವನ್ನು ಈ ಒಂದು ಪಪ್ಪಾಯ ಹಣ್ಣು ನಮಗೆ ನೀಡುತ್ತದೆ.
ಬೋಕಾ ಏನು ಬೇಕು?
ನನ್ನ ಮಗಂಗಂತೂ ಪಪ್ಪಾಯ ಹಣ್ಣು ಅಂದರೆ ತುಂಬ ಅಂದರೆ ತುಂಬ ಇಷ್ಟ.
ಏನು ಬೇಕು ಅವನಿಗೆ?
ಆ ಒಂದು ಕಾರಣಕ್ಕೋಸ್ಕರ ಮೊದಲು ಅವನಿಗೆ ನಾನು ಪಪ್ಪಾಯ ಹಣ್ಣು ಕೊಟ್ಟೆ. ನನ್ನ ಮಗಂಗೆ ನನ್ನ ಮಗಳಿಗೆ ಪಪ್ಪಾಯ ಹಣ್ಣು ಕೊಟ್ಟು ತಿಂಡಿ ರೆಡಿ ಮಾಡೋಣ ಅಂತ ಬಂದೆ. ತಿಂಡಿ ಬಂದು ಇವತ್ತು ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೆ. ಒಂದು ಕಡೆ ನೀವು ನೋಡ್ಬೋದು ರವೆನ ಹುರ್ಕೊಳ್ತಾ ಇದ್ದೆ, ಹಾಗೆ ಇನ್ನೊಂದು ಕಡೆಗೆ ಒಗ್ಗರಣೆ ಹಾಕಿ ಆ ಒಂದು ತರಕಾರಿಗಳನ್ನ ಬೇಯಲಿ ಅಂತ ಬಿಟ್ಟಿದ್ದೆ. ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ಹೊಸ ವೀಡಿಯೋ ನೋಡ್ತಾ ಇದ್ದಾರೆ, ನಿಮ್ಮ ಹತ್ರ ನಾನೊಂದು ರಿಕ್ವೆಸ್ಟ್ ಏನಂದರೆ, ದಯಮಾಡಿ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಮಗಳಿಗೆ ಸ್ನ್ಯಾಕ್ಸಿಗೆ ನಾನು ಪಪ್ಪಾಯ ಎಣ್ಣೆ ಹಾಕ್ಕೊಟ್ಟಿದ್ದೆ. ಅವ್ರ ಸ್ಕೂಲಲ್ಲೂ ಅಷ್ಟೇ ಆದಷ್ಟು ಹೆಲ್ದಿ ಸ್ನ್ಯಾಕ್ಸ್ನ ತಗೊಬನ್ನಿ ಅಂತ ಹೇಳ್ತಾರೆ. ಈ ಬಿಸ್ಕೆಟು, ಬ್ರೆಡ್ಡು ಇವನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿ, ಚಾಕ್ಲೇಟು ಅಂತ ಹೇಳ್ತಾರೆ. ಅದಾದಮೇಲೆ ನಾನು ರವೆ ಹುಡ್ ಹುರ್ಕೊಂಡಾದಮೇಲೆ ಟೀ ಇಡ್ತಾಯಿದ್ದೆ. ನಮ್ಮ ತೋಟಕ್ಕೆ ಟೀ ಹಾಕಬೇಕು, ಟೀನ ಕೊಡಬೇಕು, ಆ ಒಂದು ಕಾರಣಕ್ಕೋಸ್ಕರ ಟೀನ ಇಡ್ತಾಯಿದ್ದೆ. ಹಾಗೆ ನನ್ನ ಮಗಳಿಗಂತೂ ಟೈಮ್ ಆಗೋದೇ ಗೊತ್ತಾಗೋದಿಲ್ಲ. ಎಷ್ಟೇ ಬೇಗ ಇದ್ರೂ ಎಂಟೂವರೆ ಆಗೇ ಹೋಗಿರುತ್ತೆ. ಅವಳು ಸ್ಕೂಲಿಗೆ ರೆಡಿಯಾಗಿ ಹೋಗ್ತಾ ಇದ್ದಾಳೆ ನೋಡಿ, ಅವರಪ್ಪ ಕರ್ಕೊಂಡೋಗಿ ಬಿಡ್ತಾಯಿದ್ದಾರೆ. ಅಲ್ಲಿ ಬ್ಲೂ ಕಲರ್ ಶೀಟ್ ಕಾಣಿಸ್ತಾ ಇದೆಯಲ್ಲ, ಅದು ನಮ್ಮೂರ ದೇವಸ್ಥಾನ. ಅಲ್ಲೇ ಆಟೋ ಬರುತ್ತೆ, ಅದರಲ್ಲೇ ಹೊತ್ಕೊಂಡು ಹೋಗ್ತಾಳೆ. ಎಂಟೂವರೆಗೆ ಯಾವ ಥರ ಬಿಸಿಲು ಬರ್ತಾಯಿತ್ತು ಅಂದರೆ, ಏನು ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಬರುತ್ತಲ್ಲ ಆ ಥರ ಬಿಸಿಲು ಬರ್ತಾಯಿತ್ತು. ಸಖತ್ತು ಅಂದರೆ ಸಖತ್ತು ಸೆಕೆ ಸ್ಟಾರ್ಟ್ ಆಗಿದೆ. ಈಗ ಬಿಸಿಲು ಸಹ ಸ್ಟಾರ್ಟ್ ಆಗಿದೆ ಅಲ್ವಾ. ನನ್ನ ಮಗ ನೋಡಿ ಬಂದ ಆಚೆಗೆ ಬಂದ್ಬಿಟ್ಟು, ದಿನಾಗಲೂ ಅವಳನ್ನೂ ಹೋಗ್ತಾಯಿದ್ದ, ಇವತ್ತು ದೀಕ್ಷೆನ ಅವ್ನು ನೋಡಿಲ್ಲ.
ಅಕ್ಕ ಎಲ್ಲಿಗೆ ಹೋದ್ಲು?
ಸ್ಕೂಲಿಗೆ ಅಲ್ಲಿ ಬಿಟ್ಬಿಟ್ಟು ಬರೋಕ್ಕೆ ದೇವಸ್ಥಾನದ ಹತ್ರ ತಿಂಡಿ ತಿನ್ನಿಸ್ಕೊಳ್ತಾ ಇದ್ದ ಅವ್ರ ಅಜ್ಜಿ ಹತ್ರ.
ಅಕ್ಕ ಎಲ್ಲಿಗೆ ಹೋದ್ಲಪ್ಪ?
ಬಂದ್ಬಿಟ್ಟು ಅಕ್ಕ ಬೇಕು ಅಕ್ಕ ಬೇಕು ಅಂತ ಹೇಳ್ತಾ ಇದ್ದ ನೋಡಿ ಇಲ್ಲಿ.
ಅಕ್ಕ ಎಲ್ಲಿಗೆ ಹೋದ್ಲ? ಹೋಗಲ್ಲ, ಹೋದ್ಲು, ಹೋಗೋ. ಎಲ್ಲಿಗೆ ಹೋಯ್ತಾ ಇದೀಯಾ? ಹಾಂ, ದೇವಸ್ಥಾನ. ಹ್ಞೂ, ಸರಿ, ಹೋಗಿ ಬಾ. ಅದೇನಕ್ಕೆ? ಏನು ಹಾಕಿ? ಟಾಟಾ ಟಾಟಾ, ಹ್ಞೂ, ಬಾಯ್. ಹ್ಞೂ, ಹೋಗು, ಓಕೆ, ಬಾಯ್.
ಈ ಒಂದು ಶೂ ಅವನಿಗೆ ಸ್ವಲ್ಪ ದೊಡ್ಡದಾಗ್ಬಿಟ್ಟಿತ್ತು ಪಾಪ ಅಂತರೂ ಅದನ್ನು ಹಾಕೊಂಡು ಹೆಂಗೋ ನಡ್ಕೊಂಡು ನಡ್ಕೊಂಡು ಹೋದ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಮುಂದೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ ಏನು ಮಾಡ್ತೀರಾ, ಮೊದಲು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರೆಯೋಕೆ.